ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಮೊನ್ನೆ ರಹೀಂ, ಅಬ್ದುಲ್ ರಹೀಂ ಅನ್ನುವಂತಹ ಯಾವುದಕ್ಕೂ ಸಂಬಂಧ ಪಡದೇ ಇರುವಂತಹ ವ್ಯಕ್ತಿ, ತಾನಾಯಿತು ತನ್ನ ಜೀವನ ಆಯಿತು ಅಂತಹ ವ್ಯಕ್ತಿಯನ್ನು ಬರ್ಬರವಾಗಿ ಕೊಚ್ಚಿ ಕೊಂದು ಹಾಕಿದ್ರು. ಅದು ರೌಡಿ ಶೀಟರ್ ಮತ್ತು ಕೊಲೆ ಆರೋಪಿ ಸುಹಾಸ್ ಶೆಟ್ಟಿ ಕೊಲೆಗೆ ಪ್ರತೀಕಾರ ಇರಬಹುದು ಅನ್ನುವಂಥದ್ದು ಸಾಕಷ್ಟು ಜನರ ಅಭಿಪ್ರಾಯ. ಆ ನಿಟ್ಟಿನಲ್ಲೇ ಎಲ್ಲ ರೀತಿಯಾದಂತಹ ಸುದ್ದಿಗಳು, ತನಿಖೆಗಳು ನಡೀತಾ ಇದೆ ಅಂತಲೇ ಹೇಳಬಹುದು. ಅದರ ಕುರಿತಾಗಿ ಈಗ ಏನು ಅಪ್ಡೇಟ್ ಇದೆ, ಪ್ಲಸ್ ಆ ಹತ್ಯೆ ನಡೆದ ಕೆಲವೇ ಗಂಟೆಗಳಲ್ಲಿ ಶರಣ್ ಪಂಪ್ವೆಲ್ಲನ ಬಂಧನ ಮಾಡಿತು ಬಂಧನ ಆಯಿತು. ಯಾವುದಕ್ಕೆ? ಈ ಸುಹಾಸ್ ಶೆಟ್ಟಿ ಹತ್ಯೆ ಆಗಿತ್ತಲ್ಲ ಅಂದು ಬಂದ್ಗೆ ಕರೆ ಕೊಟ್ಟಿದ್ದಕ್ಕೆ, ಕಾನೂನು ಬಾಹಿರವಾಗಿ ಬಂದ್ಗೆ ಕರೆ ಕೊಟ್ಟಿದ್ದಕ್ಕೆ ಬಂಧನ ಆಯಿತು. ಅದು ಏನಾಯಿತು, ಆ ಬಂಧನ ಎಷ್ಟು ಗಂಟೆ ಬಂಧನ ಆಯಿತು ಅದನ್ನು ಹೇಳ್ತೇನೆ. ಸೊ ಈಗ ಬರ್ತಿರುವಂತಹ ಅಥವಾ ಇಲ್ಲಿಯವರೆಗೆ ನಡೆದಿರುವಂಥದ್ದು ಏನು ಅಂದರೆ, ಆ ಹತ್ಯೆ ಬಗ್ಗೆ ಏನೇನು ವಿವರಗಳು ಬೇಕೋ ಅದು ನಿನ್ನೆಯ ವಿಡಿಯೋವನ್ನು ನೀವು ನೋಡಿದ್ರೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಆ ನಂತರ ಏನು ನಡೀತು ಅಂದರೆ, ನಿನ್ನೆ ಮೊನ್ನೆ ರಾತ್ರಿ ಒಂದು ಹೈ ಡ್ರಾಮಾ ನಡೀತು. ಈ ರಹೀಂ ಕೊಲೆಯ ಆದ ಕೆಲವೇ ಗಂಟೆಗಳಲ್ಲಿ ಶರಣ್ ಪಂಪ್ವೆಲ್ ಬಂಧನ ಅಂತ ಸುದ್ದಿ ಬಂತು. ಎಲ್ಲರೂ ಸಹ ರಹೀಂ ಕೊಲೆಯಿಂದ ಡೈವರ್ಟ್ ಆದರು, ಅದರಲ್ಲೇ ಇದ್ದರು, ಆದರೂ ಡೈವರ್ಟ್ ಆದರು. ಅದೇ ಉದ್ದೇಶ ಆಗಿತ್ತ ಪೊಲೀಸರದ್ದು, ಸರ್ಕಾರದ್ದು ಗೊತ್ತಿಲ್ಲ. ಓ ಏನೋ ಮಾಡ್ತಿದೆ ಸರ್ಕಾರ ಅನ್ನುವಂಥ ಒಂದು ನಿರೀಕ್ಷೆ ಅಲ್ಲಿ ಸೃಷ್ಟಿಯಾಯಿತು. ಆದರೆ ಕೆಲವೇ ಗಂಟೆಗಳಲ್ಲಿ, ಮ್ಯಾಕ್ಸಿಮಮ್ ಫೋರ್ ಅವರ್ಸ್ ಅನಿಸುತ್ತೆ, ಬೇಲ್ ತಗೊಂಡು ಆ ಮನುಷ್ಯ ಮನೆಗೆ ಹೋಗಿದ್ದಾಯಿತು. ಈಸಿಯಾಗಿ ಈಸಿಯಾಗಿ ಬೇಲ್ ತಗೊಂಡು ಹೋಗಿದ್ದಾಯಿತು. ಯಾಕೆ ಇವರಿಗೆ ಇಷ್ಟು ಈಸಿಯಾಗಿ, ಈ ಹಿಂದುತ್ವ ಪಡೆಗಳಿಗೆ ಬೇಲು ಈಸಿಯಾಗಿ ಯಾಕೆ ಸಿಗುತ್ತೆ ಅಂತ ಆಮೇಲೆ ಹೇಳ್ತೀನಿ. ಈ ಘಟನಾವಳಿಗಳನ್ನು ಮೊದಲಿಗೆ ಹೇಳಬಿಡ್ತೀನಿ. ಈಸಿಯಾಗಿ ಆಯಿತು. ಅದಾದ ನಂತರ ಪೊಲೀಸರು ಮೂರು ಜನರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಆ ಮೂರು ಜನರಲ್ಲಿ ಒಬ್ಬನ ಹೆಸರು ದೀಪಕ್ ಅಂತ. ಯಾರು ಆ ದೀಪಕ್ ಅಂದರೆ, ಈ ರಹೀಮನ್ನ ಪಿಕಪ್ ಗಾಡಿ ತಗೊಂಡ್ ಬಾ, ಇಲ್ಲಿ ನಮಗೆ ಲೋಡು ಒಂದು ಲೋಡು ಮರಳಬೇಕು ಅಂತ ಕೇಳಿದ್ನಲ್ಲ, ಆ ಕಾಲ್ ಮಾಡಿದ್ನಲ್ಲ, ಕರ್ಸ್ಕೊಂಡು ಅಲ್ಲಿ ಆ ಜಾಗಕ್ಕೆ ಬಂದ ನಂತರ ಅನ್ಲೋಡ್ ಆದ್ಮೇಲೆ ದಾಳಿಯಾಗಿ ಹತ್ಯೆ ಆಗಿತ್ತಲ್ಲ ಆ ದೀಪಕ್. ಆ ದೀಪಕ್ ಮತ್ತೆ ಇನ್ನಿಬ್ಬರನ್ನ, ಶಂಕಿತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ವಿಚಾರಣೆ, ತೀವ್ರ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ ಅನ್ನೋದು ಲೇಟೆಸ್ಟ್ ಅಪ್ಡೇಟು. ಅದರ ಜೊತೆಗೆ ಒಂದಷ್ಟು ಜನರು, ಅಲ್ಲಿನ ಜನ ಹೇಳ್ತಿರುವಂಥದ್ದು, ಆ ಹತ್ಯೆ ಆಗಿದ್ದ ಜಾಗ ಇತ್ತಲ್ಲ, ಮಧ್ಯಾಹ್ನ ಮೇಲೆ ಮೂರು ಗಂಟೆ ಮೇಲೆ ಹತ್ಯೆ ಆಗಿದ್ದು, ಆ ಜಾಗಕ್ಕೆ ಬೆಳಗ್ಗೆ ಇನ್ನೊಬ್ಬ ಹಿಂದುತ್ವದ ನಾಯಕ ಅಂತ ಕರೆಸಿಕೊಳ್ಳುವ ವ್ಯಕ್ತಿ ಭರತ್ ಕುಮ್ಡೇಲ್ ಬಂದು ಹೋಗಿದ್ದ ಅನ್ನುವಂಥದ್ದು ಈಗ ಬರ್ತಾ ಇರುವಂತಹ ಸುದ್ದಿ. ಹಾಗಾಗಿ ಆತನನ್ನು ಬಂಧಿಸಲೇಬೇಕು ಅಂತ ಅಲ್ಲಿನ ಮುಸ್ಲಿಂ ಮುಖಂಡರು ಪಟ್ಟು ಹಿಡಿದು ಕೂತಿದ್ದಾರೆ. ಎಸ್ ಡಿ ಪಿ ಐ ಅಂತಹ ಪಕ್ಷವೂ ಸಹ ನಾಳೆ ಸಂಜೆ ಒಳಗಡೆ ಭರತ್ ಕುಮ್ಡೇಲ್ ಬಂಧನ ಆಗಿಲ್ಲ ಅಂದರೆ ನಾವು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ, ಜಿಲ್ಲಾಧಿಕಾರಿ ಕಚೇರಿಗೆ, ಎಸ್ ಪಿ ಕಚೇರಿಗೆಲ್ಲ ಮುತ್ತಿಗೆ ಹಾಕ್ತೀವಿ ಅನ್ನುವಂತಹ ಎಚ್ಚರಿಕೆ ಕೊಡುವ ಮಟ್ಟಕ್ಕೆ ಈಗ ಅದು ದೊಡ್ಡ ಬೆಳವಣಿಗೆಯಾಗಿದೆ. ಸೊ ಇವತ್ತಿನ ಬಹುದೊಡ್ಡ ಬೆಳಗ್ಗೆ ಬೆಳವಣಿಗೆ ರಹೀಂ ಅಬ್ದುಲ್ ರಹೀಂ ಮರ್ಡರ್ ಕೇಸಲ್ಲಿ ಅಂದರೆ ಇದೇನೆ. ಭರತ್ ಕುಮ್ಡೇಲ್ ಅನ್ನುವಂತಹ ವ್ಯಕ್ತಿ ಯಾರು ಸುಹಾಸ್ ಶೆಟ್ಟಿ ಕೊಲೆಯಾದಾಗ ಆ ನಂತರ ಭಾಷಣಗಳಲ್ಲಿ ಪ್ರಚೋದನಕಾರಿಯಾಗಿ ಭಾಷಣಗಳನ್ನು ಮಾಡ್ತಿದ್ದಂತಹ, ಸೇಡು ತೀರಿಸ್ಕೊಳ್ಳುವ ರೀತಿಯಲ್ಲಿ ಮಾತಾಡ್ತಿದ್ದಂತಹ, ಇನ್ನೊಂದು ಹೆಣ ಬೀಳುತ್ತೆ ಬೀಳಬೇಕು ಅನ್ನುವ ರೀತಿ ಮಾತಾಡ್ತಿದ್ದಂತಹ ವ್ಯಕ್ತಿ ಆತ ರಹೀಂ ಅಬ್ದುಲ್ ರಹೀಂ ಕೊಲೆಯಾದ ಆ ಸ್ಥಳಕ್ಕೆ ಕೆಲವು ಗಂಟೆಗಳ ಹಿಂದೆ ಬಂದು ಹೋಗಿತ್ತು. ಈಗ ದೊಡ್ಡ ಸುದ್ದಿ. ಇನ್ನು ಮಿಕ್ಕಿದ ಸುದ್ದಿಗೆ ಬರೋದಾದರೆ, ಶರಣ್ ಪಂಪ್ವೆಲ್ ಬಂಧನ ಆಯಿತು, ವಿತ್ ಇನ್ ಅವರ್ಸ್ ಬೇಲ್ ಸಿಕ್ತು. ಹೇಗೆ ಸಿಗುತ್ತೆ ಇವರಿಗೆ ಇಷ್ಟು ಸುಲಭವಾಗಿ? ಹಿಂದುತ್ವವಾದಿಗಳಿಗೆ ಮಾತ್ರ ಬೇಲು ಇಷ್ಟು ಈಸಿಯಾಗಿ ಹೇಗೆ ಸಿಗುತ್ತೆ? ಅಲ್ಲಿ ಉತ್ತರ ಪ್ರದೇಶದಲ್ಲಿ ಆ ಏನೂ ಇಲ್ಲ ಹೊಗಳಿದ್ದಕ್ಕೆ, ಆಪರೇಷನ್ ಸಿಂಧೂರ ಹೊಗಳಿದ್ದಕ್ಕೆ, ಪ್ಲಸ್ ಆ ಹೊಗಳಿಕೆಯ ಮಧ್ಯದಲ್ಲಿ ಮುಸ್ಲಿಮರ ಮೇಲೆ, ಅಂದರೆ ಸೋಫಿಯಾ ಕುರೇಶಿ ಏನಿದ್ರಲ್ಲ, ಕರ್ನಲ್ ಸೋಫಿಯಾ ಕುರೇಶಿ ಬಗ್ಗೆ ತುಂಬ ಹೊಗಳ್ತಿದ್ರಲ್ಲ ಹಿಂದುತ್ವವಾದಿಗಳು, ಅದೇ ರೀತಿಯಾದಂತಹ ಕಾಳಜಿಯನ್ನು, ಅದೇ ರೀತಿಯಾದಂತಹ ಮನಸ್ಥಿತಿಯನ್ನು ಮುಸ್ಲಿಮರ ಮೇಲೆ ದೌರ್ಜನ್ಯ ನಡೆದಾಗ, ಗುಂಪು ಹತ್ಯೆ ನಡೆದಾಗ, ಬುಲ್ಡೋಸರ್ ಕಾರ್ಯಾಚರಣೆ ನಡೆದಾಗಲೂ ಸಹ ನೀವು ತೋರಿಸಲ್ಲ ಯಾಕೆ ಅಂತ ಒಂದು ಪ್ರಶ್ನೆ ಕೇಳಿದ್ದೇ ತಪ್ಪಾಗಿತ್ತು. ಆತ ಎರಡು ದಿನ ಜೈಲಲ್ಲಿ ಇರಬೇಕಾಯ್ತು, ಸುಪ್ರೀಂ ಕೋರ್ಟ್ಗೆ ಹೋಗಿ ಬೇಲ್ಸಿ ತಗೋಬೇಕಾಯ್ತು. ಯಾಕೆ? ಹೆಸರು ಅಲಿ ಖಾನ್, ಇಲ್ಲಿ ಶರಣ್, ಬಜರಂಗ ದಳದ ಕಾರ್ಯಕರ್ತ, ಬಜರಂಗ ದಳದ ಸೋಕಾಲ್ಡ್ ನಾಯಕ. ಹಾಗಾಗಿ ಸಿಗುತ್ತಾ? ಬಟ್ ಕೋರ್ಟ್ಗಳು ಹಂಗೆ ನೋಡಲ್ವಲ್ಲ, ಜಡ್ಜ್ ಅದನ್ನು ನೋಡಲ್ವಲ್ಲ, ಈ ಯಾವ ಸಂಘಟನೆ, ಯಾವ ಧರ್ಮ, ಯಾವ ಜಾತಿ, ಏನು ಎತ್ತ ಅದನ್ನು ನೋಡಲ್ವಲ್ಲ. ಹಾಗಿದ್ರೂ ಹೇಗೆ ಬೇಲ್ ಸಿಗುತ್ತೆ? ಮುಖ್ಯವಾದ ಕಾರಣ ಪೊಲೀಸರು. ಬರ್ತಾ ಇರೋ ಮಾಹಿತಿ ಪ್ರಕಾರ ಶರಣ್ ಪಂಪ್ವೆಲ್ನ ಮನೆಯಿಂದ ಕರ್ಕೊಂಡು ಹೋಗೋವಾಗ್ಲೇನೆ, ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗೋವಾಗ್ಲೇನೆ ಮಾತು ಕೊಟ್ಟಿದ್ರಂತೆ, ಬೇಲ್ ಕೊಟ್ಟು ಕಳಿಸ್ತೀವಿ, ಬೇಲ್ ಕೊಟ್ಟು ಕಳಿಸ್ತೀವಿ ಅಂತ. ಆ ಮಾತಿನ ಮೇಲೆ ಕರ್ಕೊಂಬಂದಿದ್ದು. ಅಂದರೆ ಅವ್ರ ಉದ್ದೇಶ ಆ ಕೊಲೆ ಗೊಂದಲ ಇತ್ತಲ್ಲ, ಅದರಿಂದ ಸ್ವಲ್ಪ ಡೈವರ್ಟ್ ಮಾಡೋದಿರಬಹುದಾ ಪೊಲೀಸರದ್ದು, ಸರ್ಕಾರದ್ದು ಅಂತ ಅನುಮಾನಗಳು ಅದಕ್ಕೆ ಬರೋದು.
ಆ ನಂತರ ಏನು ಮಾಡ್ತಾರೆ, ಯೂಶ್ವಲ್ ಆಗಿ ನಾನು ಶರಣ್ ಪಂಪ್ವೆಲ್ ಮಾತ್ರ ಹೇಳ್ತಾ ಇಲ್ಲ, ಯಾರೇ ಆಗಿರಲಿ, ಈ ನಡುವೆ ನಾವು ಹಿಂದುತ್ವ ಪಡೆಗಳನ್ನು ನೋಡ್ತಾ ಇದ್ವಿ, ಅವ್ರಿಗೆ ಬೇಲ್ ಈಸಿಯಾಗಿ ಸಿಗುತ್ತೆ ಅಂತ. ಜಡ್ಜ್ ಮುಂದೆ ಹೋದಾಗ ಪೊಲೀಸರು ಕಸ್ಟಡಿಗೆ ಬೇಕು ಅಂತ ಪಟ್ಟು ಹಿಡಿಯೋದಿಲ್ಲ. ಈತನಿಗೆ ಬೇಲ್ ಕೊಟ್ಟರೆ ಸಾಕ್ಷಿನಾಶ ಆಗತ್ತೆ, ಸಾಕ್ಷಿಗಳಿಗೆ ಬೆದರಿಕೆ ಹಾಕ್ತಾನೆ ಅಥವಾ ಇನ್ನೇನೋ ತನಿಖೆಗೆ ಅಡ್ಡಿಯಾಗುತ್ತೆ ಅಂತ ಬಲವಾಗಿ ಪ್ರತಿಪಾದನೆ ಮಾಡಬೇಕಲ್ಲ ಸರ್ಕಾರಿ ವಕೀಲ ಮತ್ತು ಪೊಲೀಸರು, ಅದನ್ನು ಮಾಡಲ್ಲ ಇವರು. ಜಡ್ಜ್ ಮುಂದೆ ಸುಮ್ಮನೆ ನಿಲ್ಲಿಸ್ಬಿಡ್ತಾರೆ ಹೋಗಿ. ಜಡ್ಜ್ ನೋಡ್ತಾರೆ, ಪೊಲೀಸರ ಕಡೆಯಿಂದ ಯಾವ ರಿಯಾಕ್ಷನ್ ಇರಲ್ಲ, ಬೇಲ್ ಕೊಟ್ಟು ಕಳಿಸ್ತಾರೆ. ಬೇಲಲ್ಲಿ ಕಂಡೀಷನ್ಸ್ ಹಾಕ್ತಾರೆ, ತನಿಖೆಗೆ ಸಹಕರಿಸಬೇಕು, ಊರು ಬಿಟ್ಟು ಹೋಗಬಾರ್ದು, ಅದು ಏನು ಬೇರೆ ಏನಿದೆಯೋ ಆ ಕೇಸಿನ ಸ್ವರೂಪದ ಮೇಲೆ ಅದರ ಆಧಾರದ ಮೇಲೆ ಒಂದಷ್ಟು ಕಂಡೀಷನ್ಸ್ ಹಾಕಿ ಬೇಲ್ ಕೊಟ್ಟು ಕಳಿಸ್ತಾರೆ. ಇದೇ ಪೊಲೀಸರಿಂದನೇ ಆಗೋದು. ಬೇಲು ಈಸಿಯಾಗಿ ಸಿಗ್ತಿದೆ ಅಂದರೆ ಪೊಲೀಸರೇ ಕಾರಣ. ಪೊಲೀಸರು ಅಂದರೆ ಸರ್ಕಾರನೇ, ಬೇರೆ ಏನು ಸರ್ಕಾರದ ವಿರುದ್ಧವಾಗಿ ಪೊಲೀಸರು ಮಾಡ್ತಾರೇನು? ಸರ್ಕಾರ ಏನು ಹೇಳಿರುತ್ತೋ ಆಲ್ಮೋಸ್ಟ್ ಅದನ್ನೇ ಮಾಡ್ತಾರೆ ಅವರು. ಇಲ್ಲದೆ ಹೋದರೆ ಅಟ್ಲೀಸ್ಟ್ ನಮಗೆ ಈತನನ್ನು ನ್ಯಾಯಾಂಗ ಬಂಧನದಲ್ಲದ ಇಡೀ ಜೈಲಲ್ಲಿ ಕೂರಿಸಿ ನಮ್ಮ ಇದಕ್ಕೆ ಕಸ್ಟಡಿಗೆ ಬೇಡ ಅಂದರೆ ಈತ ಹೊರಗಡೆ ಇದ್ದರೆ ತನಿಖೆಗೆ ಅಡ್ಡಿಯಾಗುತ್ತೆ, ಸಾಕ್ಷಿಗಳನ್ನು ಹೆದರಿಸ್ಬೋದು, ಸಾಕ್ಷ್ಯ ನಾಶ ಮಾಡ್ಬೋದು ಅಂತೆಲ್ಲ ವಾದ ಮಾಡಿ ಗಟ್ಟಿಯಾಗಿ ಕೂತ್ಕೊಳ್ತಾರೆ, ನಿಂತ್ಕೊಳ್ತಾರೆ ಅಲ್ಲಿ ಜಡ್ಜ್ ಮುಂದೆ. ಅದನ್ನು ಮಾಡಲ್ಲ, ಅಷ್ಟಿನೇನಿಲ್ಲ. ಆ ಒಂದು ಕಾರಣಕ್ಕೆ ಇವರಿಗೆಲ್ಲ ಬೇಲುಗಳು ಸಿಗೋದು. ಅದೇ ಮುಸ್ಲಿಮರು ಯಾರಾದರೂ ಸಿಗಾಕೊಂಡ್ರೆ ಒಂದು ಫೇಸ್ಬುಕ್ ಪೋಸ್ಟ್ ಹಾಕಿದ್ರು ವಾರಗಟ್ಟಲೆ ಜೈಲಲ್ಲಿ ಇರಬೇಕು, ಒಂದು ಪ್ರತಿಭಟನೆ ಮಾಡಿದ್ರೆ ವಾರಗಟ್ಟಲೆ ಜೈಲಲ್ಲಿ ಇರಬೇಕು. ಏನು ಮಾಡ್ತಾರೆ ಅಲ್ಲಿ ಹೋಗಿ ಜಡ್ಜ್ ಮುಂದೆ ಗಟ್ಟಿಯಾಗಿ ನಿಂತ್ಕೊಂಡ್ಬಿಡ್ತಾರೆ ಪೊಲೀಸರು. ಇಲ್ಲ ಇಲ್ಲ, ಇವನಿಂದ ಶಾಂತಿ ಕದಡ್ತಾ ಇದೆ, ಸಮಾಜದಲ್ಲಿ ಶಾಂತಿ ಕದಡ್ತಾ ಇದೆ, ಲಾ ಆ್ಯಂಡ್ ಆರ್ಡರ್ ಆಗುತ್ತೆ, ಅದಾಗತ್ತೆ, ಇದಾಗತ್ತೆ, ಬ್ಯಾಕ್ ಟು ಬ್ಯಾಕ್ ಹೇಳಿ ಜಡ್ಜು ಓ ಹೋಗಿ ಕೂತ್ಕೊಳ್ಳಪ್ಪ ನೀನು ಸ್ವಲ್ಪ ದಿನ ಜೈಲಲ್ಲಿ ಅಂತ ಬರೆದು ಕಳಿಸ್ಬಿಡ್ತಾರೆ. ಫೋರ್ಟೀನ್ ಡೇಸ್ ಜುಡಿಷಿಯಲ್ ಕಸ್ಟಡಿ ಅಂತನೋ ಒನ್ ವೀಕ್ ಜುಡಿಷಿಯಲ್ ಕಸ್ಟಡಿ ಏನೋ ಒಂದು ಬರೆದು ಕಳಿಸ್ಬಿಡ್ತಾರೆ. ಯಾಕಂದರೆ ಪೊಲೀಸರು ಆ ರೀತಿ ಜಡ್ಜ್ ಮುಂದೆ ಹೇಳ್ತಾರೆ, ಇದೇ ಸಮಸ್ಯೆ ಇದೆ, ಅವನನ್ನು ಬಿಟ್ಟರೆ ಸಮಸ್ಯೆ ಇದೆ ಅಂತ. ಇವ್ರಿಗೆ ಹೇಳಲ್ಲ ಅಷ್ಟೇ, ಇನ್ನೇನಿಲ್ಲ, ಅದೊಂದೇ. ಸೊ ಇದಿಷ್ಟು ಅಬ್ದುಲ್ ರಹೀಂ ಕೊಲೆ ವಿಚಾರದಲ್ಲಿ ಈಗ ಇಲ್ಲಿಯವರೆಗೆ ಬಂದಿರುವಂತಹ ಅಪ್ಡೇಟ್ಗಳು. ಮುಂದಕ್ಕೆ ಏನಾದರೂ ಅಪ್ಡೇಟ್ಗಳು ಬಂದರೆ ಖಂಡಿತವಾಗಲೂ ಸಹ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.